ಎಷ್ಟು ಗಂಟೆಗೆ ಆಗಿದಮ್ಮ ಇದು?
4 ಗಂಟೆಗೆ.
ಯಾರಿಗೆಲ್ಲ ಪೆಟ್ಟಾಗಿದೆಯಾ?
ಮಕ್ಕಳಿಗೆಲ್ಲ ಪೆಟ್ಟಾಗಿದೆ.
ಏನೆಲ್ಲ ಹೋಗಿದೆ ಮನೆ ಒಳಗೆ ಇದ್ದಿದ್ದೆಲ್ಲ?
ಮನೆಯೊಳಗೆಲ್ಲ ಎಲ್ಲ ಹೋಗಿದೆ, ಒಡಿಲ ಅದು ಇದೆಲ್ಲ.
ಇದೆಲ್ಲ ನಿನ್ನೆ ಗಾಳಿ ಮಳೆಗೆ ಎಲ್ಲ ಗುಡುಗೆಲ್ಲ ಬರೋತ್ತಿಗೆ ಇದು ಈ ತರ
ಹಾ, ಹೌದು.
ಎಷ್ಟು ಜನ ಇದ್ರಿ ಮನೆಯಲ್ಲಿ?
ಮನೆಯಲ್ಲಿ ನಾವು ನಾಲ್ಕು ಐದು ಜನ ಇದ್ದೀವಿ.
ಐದು ಜನ ಇದ್ರಿ.
ಹಾ.
ನಿಮ್ಮ ಹೆಸರು?
ಗಿರ್ಜಾ.
ಸರಿ, ನಿನ್ನೆ ಗಾಳಿ ಮಳೆಗೆಲ್ಲ ತುಂಬ ಗುಡುಗೆಲ್ಲ ಇತ್ತು. ಇವತ್ತು ಮುಂಜಾನೆ ಬೆಳಿಗ್ಗೆ ಒಂದು 4 ಗಂಟೆ ಹೊತ್ತಿಗೆ ಇವ್ರ ಮನೆಗೆ ಒಂದು ದೊಡ್ಡ ಗಾತ್ರದ ಮರ ಬಿದ್ದಿದೆ, ಫುಲ್ಲು ಅನಾಹುತ ಆಗಿ ಹೋಗಿದೆ. ಈ ಸಂಬಂಧಪಟ್ಟ ಈಗ ಅರಣ್ಯ ಇಲಾಖೆಯವರವರು ಸ್ವಲ್ಪ ಮರ ಎಲ್ಲ ಮನೆ ಹತ್ರ ಇದ್ದಂಥ ಮರ ಎಲ್ಲ ಸ್ವಲ್ಪ ಏನಾದ್ರು ಸಮಯ ಎಲ್ಲ ತೆಗಿಲಿಕ್ಕೆ ಒಂದು ಅವಕಾಶ ಕೊಟ್ಟರೆ ಭಾರಿ ಒಳ್ಳೇದಿತ್ತು ಸರ್. ನಾವು ಹೇಳ್ಕೊಳ್ಳೋದು. ಇಲ್ಲಿ ಕಗ್ನೋಳಲ್ಲಿ ತುಂಬ ಒಂದು 2-3 ಮನೆಗಳಿಗೆ ಬಿದ್ದವು ಇತ್ತೀಚೆಗೆ. ಹೋದ್ಸಲ ಒಂದು ಬಿತ್ತು ಇಲ್ಲಿ ಮಂಜುಳಾ ಅನ್ನೋರ ಮನೆಗೆ, ಅಲ್ಲಿಯೂ ಸಹ ಅದೇ ರೀತಿ. ಮೊನ್ನೆ ಇಲ್ಲಿ ವಸಂತ ಅನ್ನೋರ ಮನೆ ಹತ್ರ ಒಂದು ದೊಡ್ಡ ಗಾತ್ರದ ಎಲ್ಲ ಫುಲ್ಲು ಒಂದು ಮರ ಬಿದ್ದಿದ್ದು, 4-5 ಮರ ತಗೊಂಡೋಗಿದೆ ಮನೆ ಹತ್ರ ಸಮೇತ. ಆ ಥರ ತುಂಬ ಇಲ್ಲಿ ಸ್ವಲ್ಪ ಇವರಿಗೆ ತುಂಬ ಅನ್ಯಾಯ ಆಗಿದೆ ಸರ್. ಇದಕ್ಕೆ MLA ಕಡೆಯಿಂದ ಒಂದು ಏನಾದರೂ ಒಂದು ಪರಿಹಾರ ಕೊಟ್ಟರೆ ಸರ್, MLA ಬಂದು ಒಂದ್ಸಲ ವಿಸಿಟ್ ಮಾಡಿ ಹೋದ್ರೆ ಮತ್ತು ಭಾರಿ ಒಳ್ಳೇದು ಸರ್.
ಇದು ನಿನ್ನೆ ಇವತ್ತು ಇಂದು ಬೆಳಗಿನ ಜಾವ 4 ಗಂಟೆಗೆ ಮರ ಬಿದ್ದ ಮೇಲೆ ಓಡ್ ಬಂದ್ರಿ ಎಲ್ಲರೂ ಅಕ್ಕಪಕ್ಕದವರು.
ಹೌದು, ನಾವು ಈಗ ಬೆಳಿಗ್ಗೆ ನಾವು ಮನೇಲಿ ಎಚ್ಚರಿಕೆ ಆಯ್ತು ನಮ್ಗೆ 4 ಗಂಟೆಗೆ. ಮರ ಬಿದ್ದ ತಕ್ಷಣ ಎಲ್ಲ ಓಡ್ ಬಂದಿದ್ದು ನಾವು, ತುಂಬ ಅಕ್ಕಪಕ್ಕದವರೆಲ್ಲ ಪಾಪ ಅವ್ರನ್ನೆಲ್ಲ ಒಳಗಿಂದ ಎಲ್ಲ ಹೊರಗಿಂದ ಎಲ್ಲ ಕರ್ಕೊಂಬಂದು ಎಲ್ಲ ಬಿಟ್ಟು ಎಲ್ಲ ಪಾಪ ಅವರಿಗೆಲ್ಲ ಸಣ್ಣ ಪುಟ್ಟ ಗಾಯಗಳೆಲ್ಲ ಆಗಿದೆ ಸರ್. ಇದಕ್ಕೊಂದು ಏನಾದರೂ ಒಂದು ML ಪರಿಹಾರ ಕೊಡ್ತಾರೆ ಸರ್. ಉಳಿದಿದ್ದೇ ಪುಣ್ಯ ಸರ್ ಇವಾಗ. ಅದಕ್ಕೋಸ್ಕರ ನಾವು MLA ಹತ್ರ ಒಂದ್ಸಲ ಬಂದು ವಿಸಿಟ್ ಕೊಡೋದು ಒಳ್ಳೇದು ಸರ್. ಅವರು
ಈಗ ಅಧಿಕಾರಿಗಳು ಈಗ ಬರ್ತೀನಂತ ಏನಾದ್ರು?
ಬರ್ತೀನಿ ಅಂತ ಹೇಳಿದ್ದಾರೆ. ಅರಣ್ಯ ಇಲಾಖೆಯವರಿಗೆ ತಿಳಿಸಿದ್ದೀನಿ, ಮತ್ತೆ VAಗೆ ತಿಳಿಸಿದ್ದೀನಿ, PDOಗೆ ತಿಳಿಸಿದ್ದೀನಿ, ಎಲ್ಲ ಬರ್ತೀನಿ ಅಂದಾರೆ. ಬರ್ತೀನಿ ಅಂತ ಬಂದು ನಾವು ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಬರೋ.
4 ಗಂಟೆಗೆ.
4 ಗಂಟೆಗೆ ಮರ ಬಿದ್ದು ತುಂಬ ಏಟಾಗಿದೆ ಮಕ್ಕಳಿಗೆ, ನನಗೆ, ಗಂಡನಿಗೆ ಮತ್ತೆಲ್ಲ. ನಿನ್ನೆ ಮಳೆ ಬಂದು ಮರ ಬಿದ್ದು ತುಂಬ ಏಟಾಗಿದೆ ಮಕ್ಕಳಿಗೆ, ನನಗೆಲ್ಲ. ಅಕ್ಕಪಕ್ಕದವ್ರು ಬಂದೆಲ್ಲ ಎಳೆದು ಕಾಪಾಡಿದ್ದಾರೆ.
ಏನೆಲ್ಲ ಹಾನಿಯಾಗಿದೆ ಅಮ್ಮ ನಿಮ್ಗೆ?
ಮನೆಯೆಲ್ಲ ಪುಡಿ ಪುಡಿ ಆಗಿದೆ ಮರ ಬಿದ್ದು, ಒಳಗೆ ಕೂರಂಗಿಲ್ಲ.
ಈಗ ನೀವೆಲ್ಲ ಮರ ಬಿದ್ದಾಗ ಮನೆ ಒಳಗಡೆ ಇದ್ರಿ, ಹೆಂಗ್ ಬಂದ್ರಿ ಮತ್ತೆ ಹೇಗ್ ಬಂದ್ರಿ ಹೊರಗೆ?
ಅಕ್ಕಪಕ್ಕದವರೆಲ್ಲ ಬಂದು ಎಳ್ದು ಹಾಕಿದ್ದಾರೆ ನಮ್ಮನ್ನ.
ಮುರನೆ ಸರಿ ಮಲ್ತಿಲ್ಲ.
ಮೊನ್ನೆ ಅಷ್ಟೇ ಎಲ್ಲ ರಿಪೇರಿ ಮಾಡಿಸಿರೋದು.
ಮೊನ್ನೆ ಅಷ್ಟೇ ರಿಪೇರಿ ಮಾಡಿದ್ದು ಮನೆ ಎಲ್ಲ.
ಈಗ ಮರ ಬಿದ್ದು ಎಲ್ಲ ಪುಡಿ ಪುಡಿ ಆಗಿದೆ.
ನಿಮ್ಮ ಹೆಸರು?
ಪ್ರಮೀಳ.
ಗಾಳಿ ಬರ್ಸ ಬತ್ತದು ಇಲ್ಲಾಗ ಮರ ಬೂರ್ದು ನಾಲ್ ಜನಲ ಜೆತ್ತಿತ್ತೆರ್. ಅಕ್ಲ ಮಿತ್ತ್ ಪೂರ ಒಡಿಲ್ ಪೂರ ಬೂರ್ದು ಬೊಕ್ಕ ಎಂಕ್ಲು ಪೂರ ಪೋದು ಒಯ್ತು ಪಾಡ್ದನ. ಮೂರು 4 ಗಂಟೆಗೆ.
ಏತು ಗಂಟೆಗೆ ಆಗ್ತದೆ ನಿಮ್ಗೆ? 4 ಗಂಟೆಗೆ.
ಹಾ.
ಜೋಕುಲು ಪೂರ ಇತ್ತೇರು?
ಜೋಕ್ಲು ಪೂರ ಇತ್ತೇರು.
ಪೆಟ್ಟು ಪೂರ ಆತನಿಗೆ ಅತೆ ಒಂದು
ಪೆಟ್ಟ ಆತುಂಡು ನಾಲ್ ಜನಕ್ಲ. ಪುಣ್ಯ ಅಕ್ಲು ಅಂಚ ಮಾತೆರ್ಲ ಬತ್ತ್ ಒಯ್ತು ಪಾಡೇರು ಪೂರ.
ಇನ್ನು ಪುದರ್ ಇಂಜಿನೆ?
ಶಾಂತಿ.
4 ಗಂಟೆಗೆ ಮರ ಬಿದ್ದಿದೆ ಸರ್. ಇದು 4 ಗಂಟೆಗೆ ಮರ ಬಿದ್ದು ಎಲ್ಲ ನಮ್ಮ ಗೋಡೆ ಎಲ್ಲ ಹಂಚು ಎಲ್ಲ ಪೂರ್ತಿ ಪುಡಿಯಾಗಿದೆ. ಮಕ್ಕಳಿಗೆ ಮತ್ತೆ ಮನೆಯವರಿಗೆಲ್ಲ ಸಣ್ಣ ಪುಟ್ಟ ಗಾಯ ಆಗಿದೆ ಸರ್. ಮತ್ತೆ ಅಕ್ಕಪಕ್ಕದ ಮನೆಯವರೆಲ್ಲರೂ ಬಂದು ನಮ್ಮನ್ನು ಹೊರಗಡೆ ಕರ್ಕೊಂಡು ಹಾಂ, ಹೌದು, ನಿನ್ನೆ ಗುಡುಗು ಗಾಳಿ ಮಳೆ ಜಾಸ್ತಿ ಇತ್ತು ಸರ್.
ಈಗ ನಿನ್ನೆ ಬೇರೆ ಗುಡುಗು ಮಳೆ ಬೇರೆ ಜಾಸ್ತಿ ಇದೆ.
ಅದರಿಂದ ಪೂರ್ತಿ ಮರ ಮನೆ ಮೇಲೆ ಬಂದಿದೆ.
ಈ ಯಾರ ಅಧಿಕಾರಿಗಳೆಲ್ಲರೂ ಬರ್ತಾರಂತ ಏನಾದ್ರು ಮಾಹಿತಿ ಇದೆ ಸರ್?
ಇದೆ ಸರ್, ಬರ್ತೀನಿ ಅಂತ ಮಾಹಿತಿ ಇದೆ.
ಯಾರು?
ಏನಾದರೂ ಇದು ಮಾಡ್ತಾರೆ ನೋಡು ಹೇಳಿ.
ಎಷ್ಟು ಜನ ಇದ್ರಿ ಸರ್ ಇದರಲ್ಲಿ?
ಮನೆಯಲ್ಲಿ 5 ಜನ ಇದ್ದೀವಿ ಸರ್.
ಎಲ್ಲರಿಗೂ ಪೆಟ್ಟಾಗಿದೆ.
ಪೆಟ್ಟಾಗಿದೆ. ನಮಗೆ ಮನೆಯಲ್ಲಿ ಏನಾದರೂ ಪರಿಹಾರ ಸ್ವಲ್ಪ ಬೇಕಂತ ಕೊಡಬೇಕಂತ ಕೇಳ್ಕೊಂಡು.
ನಿಮ್ಮ ಹೆಸರು?
ಉಮೇಶ್ ಅಂತ ಹೇಳಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.